ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kavitha Kirana Lokaಕ್ಕೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. 2026ರಲ್ಲಿ ಮಕರ ಸಂಕ್ರಾಂತಿ ಹಬ್ಬವನ್ನ ನಾವು 14ನೇ ತಾರೀಕು ಆಚರಣೆಯನ್ನ ಮಾಡ್ಬೇಕಾ ಅಥವಾ ಜನವರಿ 15ನೇ ತಾರೀಕು ಆಚರಣೆಯನ್ನ ಮಾಡ್ಬೇಕು ಅಂತ ಕೆಲವೊಬ್ಬರಿಗೆ ಗೊಂದಲ ಇರುತ್ತೆ. ನಾವು ಪ್ರತಿ ಬಾರಿಯೂ ಕೂಡ 14ನೇ ತಾರೀಕು ಜನವರಿ ಆಚರಣೆಯನ್ನ ಮಾಡ್ತಿದ್ವಿ. ಕೆಲವೊಂದು ದಿನ 15ನೇ ತಾರೀಕು ಕೂಡ ಆಚರಣೆಯನ್ನ ಮಾಡ್ಬೇಕಾಗುತ್ತೆ. ಯಾಕೆ ಈ ರೀತಿ ಬರುತ್ತೆ? ಹಾಗಿದ್ರೆ ಈ ಬಾರಿ 2026ರಲ್ಲಿ ನಾವು 15ನೇ ತಾರೀಕು ಆಚರಣೆಯನ್ನ ಮಾಡ್ಬೇಕಾ ಅಥವಾ 14ನೇ ತಾರೀಕು ಆಚರಣೆಯನ್ನ ಮಾಡ್ಬೇಕಾ ಅಂತ ನಾವು ತಿಳ್ಕೊಳ್ಳೋಣ ಸ್ನೇಹಿತರೆ. ಯಾಕಂತಂದ್ರೆ ನಾವು ಪುಣ್ಯ ಕಾಲದಲ್ಲಿ ಮಕರ ಸಂಕ್ರಾಂತಿಯನ್ನ ಆಚರಣೆಯನ್ನ ಮಾಡಿದಾಗ ಮಾತ್ರ ನಮ್ಗೆ ಹೆಚ್ಚಿನ ಫಲಗಳು ಸಿಗ್ತಾ ಬರುತ್ತೆ. ಹಾಗಿದ್ರೆ ಪುಣ್ಯಕಾಲ ಯಾವಾಗ? ಮಕರ ಸಂಕ್ರಾಂತಿಯನ್ನ 14ನೇ ತಾರೀಕು 15ನೇ ತಾರೀಕು ಎರಡು ದಿನದಲ್ಲಿ ಯಾವ ದಿನ ಆಚರಣೆಯನ್ನ ಮಾಡೋದ್ರಿಂದ ನಮ್ಗೆ ಹೆಚ್ಚು ಫಲ ಸಿಗುತ್ತೆ? 2026ರಲ್ಲಿ ಜನವರಿ 14ನೇ ತಾರೀಕು ಮಧ್ಯಾಹ್ನ 3:13ಕ್ಕೆ ಸೂರ್ಯನು ಮಕರ ರಾಶಿಗೆ ಪ್ರವೇಶಿಸುತ್ತಾನೆ. ಅಂದ್ರೆ ನಾವು ಯಾವುದೇ ಒಂದು ಶುಭ ಕಾರ್ಯಗಳನ್ನ, ವ್ರತಗಳನ್ನ ಅಥವಾ ವಿಶೇಷವಾದ ದಿನಗಳನ್ನ ಆಚರಣೆಯನ್ನ ಮಾಡ್ಬೇಕಂದ್ರೆ ಅವತ್ತಿನ ವಿಶೇಷವಾದ ತಿಥಿ ಏನಿರುತ್ತೆ ಅದು ಸೂರ್ಯೋದಯದ ಸಮಯಕ್ಕೆ ಸಿಕ್ಕಾಗ ಅದ್ರ ಫಲ ದುಪ್ಪಟ್ಟು ದೊರೆಯುತ್ತೆ ಅಂತ ಹೇಳ್ತಾರೆ ಸ್ನೇಹಿತರೆ. ಹಾಗಾಗಿ 14ನೇ ತಾರೀಕು ಮಧ್ಯಾಹ್ನ 3:13ಕ್ಕೆ ಪ್ರಾರಂಭವಾಗೋದ್ರಿಂದ ಮಕರ ಸಂಕ್ರಾಂತಿ ಅಂದ್ರೆ ಸೂರ್ಯನು ಮಕರ ರಾಶಿಗೆ ಪ್ರವೇಶವಾಗುವುದ್ರಿಂದ ನಾವು ಬೆಳಿಗ್ಗೆ ಅಂದ್ರೆ ಮಾರನೇ ದಿನ 15ನೇ ತಾರೀಕು ಆಚರಣೆಯನ್ನ ಮಾಡುವಂಥದ್ದು ಹೆಚ್ಚಿನ ಫಲವನ್ನ ತಂದುಕೊಡುತ್ತೆ. ಅಂದ್ರೆ ಮಕರ ಸಂಕ್ರಾಂತಿಯ ಪುಣ್ಯಕಾಲ ಬುಧವಾರ 3:13 ಪ್ರಾರಂಭವಾಗುತ್ತೆ. ಆದ್ರಿಂದ ನಾವು ಬೆಳಿಗ್ಗೆ ಅಂದ್ರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಈ ಒಂದು ಮಕರ ಸಂಕ್ರಾಂತಿಯನ್ನ ಆಚರಣೆಯನ್ನ ಮಾಡುವಂಥದ್ದು ತುಂಬಾನೇ ಒಳ್ಳೇದು ಸ್ನೇಹಿತರೆ. ಅಂದ್ರೆ ಬ್ರಾಹ್ಮಿ ಮುಹೂರ್ತದಲ್ಲೇ ಪೂಜೆಯನ್ನ ಮಾಡೋದಕ್ಕೆ ಆಗಲ್ಲ ಅನ್ನೋರು ಅಟ್ಲೀಸ್ಟ್ ಒಂದು 9 ಗಂಟೆ ಒಳಗಡೆನಾದ್ರೂ ಪೂಜೆಯನ್ನ ಮಾಡುವುದು ತುಂಬಾನೇ ಒಳ್ಳೇದು ಸ್ನೇಹಿತರೆ. ಹಾಗಾಗಿ ಈ ಬಾರಿ ಮಕರ ಸಂಕ್ರಾಂತಿಯನ್ನ ನಾವು ಜನವರಿ 15ನೇ ತಾರೀಕು ಆಚರಣೆಯನ್ನ ಮಾಡೋದು ತುಂಬಾನೇ ಒಳ್ಳೇದು. ಹಾಗೇನೆ ಪುಣ್ಯ ಕಾಲದಲ್ಲಿ ನಾವು ವಿಶೇಷವಾಗಿ ಸ್ನಾನ, ದಾನ, ಹಾಗೇನೆ ದೇವರ ಜಪವನ್ನ ಮಾಡುವುದು ತುಂಬಾನೇ ಒಳ್ಳೇದು ಅಂತ ಹೇಳ್ತಾರೆ ಸ್ನೇಹಿತರೆ. ಮಕರ ಸಂಕ್ರಾಂತಿಯಿಂದ ಸೂರ್ಯನು ಇನ್ನು 6 ತಿಂಗಳು ಉತ್ತರಕ್ಕೆ ಚಲಿಸುತ್ತಾನೆ ಅಂತ ಹೇಳಲಾಗುತ್ತೆ ಸ್ನೇಹಿತರೆ. ಅಂದ್ರೆ ಇದು ದೇವಾನು ದೇವತೆಗಳಿಗೆ ಇದು ಹಗಲಿನ ಸಮಯ. ಈ ಸಮಯ ಅಷ್ಟೇ ಅಲ್ಲದೆ ಈ ಸಮಯದಿಂದ ನಮ್ಗೆ ಶುಭ ಕಾರ್ಯಗಳು ಜರುಗುವಂತ ಒಂದು ದಿನ ಅಂತಾನೆ ಹೇಳ್ಬೋದು. ಅಂದ್ರೆ ಮದುವೆ, ಮುಂಜಿ, ಗೃಹ ಪ್ರವೇಶ ಎಲ್ಲಾ ಶುಭ ಕಾರ್ಯಗಳಿಗೆ ಬಾಗಿಲನ್ನ ತೆರೆಯುವ ಒಂದು ಸಮಯ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಅಷ್ಟೇ ಅಲ್ಲದೆ ಚಳಿಗಾಲವು ಕೂಡ ಕೊನೆಯಾಗುವಂತ ಒಂದು ಸಮಯ ಅಂತಾನೆ ಹೇಳ್ಬೋದು. ಆದ್ರಿಂದಲೇ ಹೇಳೋದು ಈ ಸಮಯದಲ್ಲಿ ಎಳ್ಳು ಬೆಲ್ಲವನ್ನ ತಿನ್ಬೇಕು, ಇದು ಆರೋಗ್ಯಕ್ಕೆ ತುಂಬಾನೇ ಒಳ್ಳೇದು ಅಂತ ಹೇಳ್ತಾರೆ. ನಾವು ಕೆಲವೊಂದು ಸಂಪ್ರದಾಯದಲ್ಲಿ ಪ್ರತಿ ವರ್ಷವೂ ಕೂಡ 14ನೇ ತಾರೀಕು ನಾವು ಸಂಕ್ರಾಂತಿಯನ್ನ ಆಚರಣೆಯನ್ನ ಮಾಡ್ತೀವಿ ಅನ್ನೋರು ಮಧ್ಯಾಹ್ನ 3:13 ಮೇಲೆ ನೀವು ಆಚರಣೆಯನ್ನ ಮಾಡಿ. ಪುಣ್ಯಕಾಲ 3 ಗಂಟೆ 13 ನಿಮಿಷದಿಂದ 5 ಗಂಟೆ 45 ನಿಮಿಷ ಇರುತ್ತೆ ಸ್ನೇಹಿತರೆ. ಈ ಸಮಯದಲ್ಲಿ ಸ್ನಾನ, ದಾನ, ದೇವರ ಜಪಗಳನ್ನ ಮಾಡುವಂಥದ್ದು ತುಂಬಾನೇ ಒಳ್ಳೇದು ಸ್ನೇಹಿತರೆ. ನೀವ್ ಯಾರೆಲ್ಲ ಪ್ರತಿ ವರ್ಷನೂ ಕೂಡ ನಾವು 14ನೇ ತಾರೀಕೆ ಮಾಡ್ತೀವಿ, ಆವಾಗ್ಲೇ ಮಾಡೋರು ಅನ್ನೋರು ಬುಧವಾರ ಮಧ್ಯಾಹ್ನ 3 ಗಂಟೆ 13 ನಿಮಿಷದಿಂದ ನೀವು ಒಂದು ಮಕರ ಸಂಕ್ರಾಂತಿಯನ್ನ ಆಚರಣೆಯನ್ನ ಮಾಡ್ಬೋದು. ಇವತ್ತಿನ ಈ ಮಾಹಿತಿ ನಿಮ್ಗೆಲ್ಲ ಇಷ್ಟ ಆಗಿದ್ರೆ ದಯವಿಟ್ಟು ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಸ್ನೇಹಿತರೆ. ಮುಂದಿನ ವಿಡಿಯೋಗಳಲ್ಲಿ ಹೆಚ್ಚಿನ ಮಾಹಿತಿಯೊಂದಿಗೆ ಸಿಗೋಣ. ಅಲ್ಲಿವರೆಗೂ ನಮ್ಮ ಚಾನಲ್ ಇರೋ ಪ್ರತಿಯೊಂದು ಉಪಯುಕ್ತ ಮಾಹಿತಿನ ನೋಡ್ತೀರಿ, ನಮ್ಗೆ ಹೀಗೆ ಸಪೋರ್ಟ್ ಮಾಡ್ತೀರಿ. Thank you.